ಫ್ರೆಂಡ್ಸ್, ಇವರು ಜಿಲ್ಲೆಯ ಅತಿ ದೊಡ್ಡ ಅಧಿಕಾರಿಯಾದ ಡಿಎಂ ಅವರ ತಾಯಿ. ಇವರು ಸಾಮಾನ್ಯ ಬಟ್ಟೆಗಳನ್ನು ಧರಿಸಿ ಬಡ ಮಹಿಳೆಯಂತೆ ಒಂದು ದೊಡ್ಡ ಸರ್ಕಾರಿ ಬ್ಯಾಂಕಿಗೆ ಹಣ ತೆಗೆಯಲು ಹೋದಾಗ ಬ್ಯಾಂಕಿನ ಎಲ್ಲಾ ಅಧಿಕಾರಿಗಳು ಆಕೆಯನ್ನು ಭಿಕ್ಷುಕಿ ಎಂದು ತಿಳಿದು ಅವಮಾನಿಸಿದರು. ಈ ಸಾಮಾನ್ಯ ಮಹಿಳೆ ಜಿಲ್ಲೆಯ ಡಿಎಂ ಅವರ ತಾಯಿ ಎಂದು ಯಾರೂ ಊಹಿಸಿರಲಿಲ್ಲ. ಎಲ್ಲರೂ ಆಕೆಯನ್ನು ತಿರಸ್ಕಾರದಿಂದ ನೋಡಿ, ಇಂತಹ ಮಹಿಳೆಗೆ ಇಷ್ಟು ದೊಡ್ಡ ಬ್ಯಾಂಕಿನಲ್ಲಿ ಏನು ಕೆಲಸ ಎಂದು ಯೋಚಿಸತೊಡಗಿದರು. ಈ ನಡುವೆ ಆ ಮಹಿಳೆ ನಿಧಾನವಾಗಿ ಕೌಂಟರ್ ಕಡೆಗೆ ಸಾಗಿದಳು. ಕೌಂಟರ್ನಲ್ಲಿ ಕಲ್ಪನಾ ಎಂಬ ಸೆಕ್ಯೂರಿಟಿ ಗಾರ್ಡ್ ಕುಳಿತಿದ್ದಳು. ಆ ವೃದ್ಧೆ ಕಲ್ಪನಾಗೆ, "ಮಗಳೇ, ನಾನು ಬ್ಯಾಂಕಿನಿಂದ ಹಣ ತೆಗೆಯಬೇಕಾಗಿದೆ, ತಗೋ, ಇದು ನನ್ನ ಚೆಕ್" ಎಂದು ಹೇಳಿದಳು. ಕಲ್ಪನಾ ಆಕೆ ಕೊಟ್ಟ ಚೆಕ್ ನೋಡದೇನೆ ಆ ಮಹಿಳೆಗೆ ಬೈಯಲು ಆರಂಭಿಸಿದಳು. "ಬ್ಯಾಂಕಿಗೆ ಬರಲು ನಿನಗೆಷ್ಟು ಧೈರ್ಯ? ಈ ಬ್ಯಾಂಕ್ ನಿನ್ನಂಥವರಿಗಾಗಿ ಅಲ್ಲ. ಭಿಕ್ಷೆ ಬಿಡೋಕೆ ನಿನಗೆ ಬೇರೆ ಜಾಗ ಸಿಗಲಿಲ್ಲವೇ? ಇದು ದೊಡ್ಡವರ ಬ್ಯಾಂಕ್. ಇಲ್ಲಿ ದೊಡ್ಡ ದೊಡ್ಡ ಜನರ ಖಾತೆಗಳಿವೆ. ನಿನ್ನಂಥವರಿಗೆ ಇಂತಹ ಬ್ಯಾಂಕಿನಲ್ಲಿ ಖಾತೆ ತೆರೆಯುವ ಯೋಗ್ಯತೆಯೂ ಇಲ್ಲ. ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ ಒದೆ ಬೀಳುತ್ತವೆ" ಎಂದಳು. ಆ ವೃದ್ಧ ಮಹಿಳೆ ಹೇಳಿದಳು, "ಮಗಳೇ, ಮೊದಲು ಚೆಕ್ ನೋಡು, ನನಗೆ 5 ಲಕ್ಷ ರೂಪಾಯಿ ನಗದು ಬೇಕು" ಎಂದು ಕೇಳಿಕೊಂಡಳು. ಇದನ್ನು ಕೇಳಿದ ಕಲ್ಪನಾ ಕೋಪದಿಂದ ಕೆಂಡಾಮಂಡಲವಾದಳು. "ಇದು ತಮಾಷೆ ಮಾಡುವ ಜಾಗವೇ? ನೀನು ಹೇಳಿದ್ದನ್ನು ನಾನು ನಂಬುತ್ತೇನೆ ಅಂದುಕೊಂಡಿದ್ದೀಯಾ? ನಿನ್ನಂತವರಿಗೆ 5 ಲಕ್ಷ ಕೂಡಿಡುವ ಯೋಗ್ಯತೆ ಇಲ್ಲ. ನಿನ್ನ ಜೀವನದಲ್ಲಿ ಅಷ್ಟು ಹಣ ನೋಡಿದ್ದೀಯಾ? ಬೇಗ ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ ನಿನ್ನ ಕುತ್ತಿಗೆ ಹಿಡಿದು ಹೊರಗೆ ತಳ್ಳಬೇಕಾಗುತ್ತದೆ" ಎಂದು ಕೂಗಿದಳು. ಅದೇ ಸಮಯದಲ್ಲಿ ಬ್ಯಾಂಕ್ ಮ್ಯಾನೇಜರ್ ತನ್ನ ಕ್ಯಾಬಿನ್ನಿಂದ ಹೊರಗೆ ಓಡಿ, "ಯಾರು ಇಷ್ಟು ಗಲಾಟೆ ಮಾಡುತ್ತಿರುವುದು?" ಎಂದು ಕೇಳಿದನು. ಕಲ್ಪನಾ ತಕ್ಷಣ, "ಯಾರೋ ಭಿಕ್ಷುಕಿ ಸರ್, 5 ಲಕ್ಷ ಹಣ ಕೊಡಿ ಅಂತೇಳಿ ಬಂದಿದ್ದಾಳೆ" ಎಂದಳು. ಮ್ಯಾನೇಜರ್ ಕೋಪದಿಂದ ಹೊರಬಂದು ಏನೂ ಕೇಳದೆ ಆ ವೃದ್ಧಗೆ ಒಂದು ದೊಡ್ಡ ಏಟನ್ನು ಕೊಟ್ಟನು. ಆ ಏಟು ಎಷ್ಟು ಜೋರಾಗಿತ್ತು ಎಂದರೆ ಆ ವೃದ್ಧ ಮಹಿಳೆ ಕೆಳಗೆ ಬಿದ್ದಳು. ನಂತರ ಮ್ಯಾನೇಜರ್ ಸೆಕ್ಯೂರಿಟಿ ಗಾರ್ಡ್ಗೆ, "ಇದನ್ನೆಲ್ಲ ತಮಾಷೆಯಾಗಿ ನೋಡುತ್ತಿದ್ದೀಯಾ? ಈಕೆಯನ್ನು ಎರಡೂ ಹೊರಗೆ ಹಾಕು. ಎಲ್ಲಿಂದ ಬರುತ್ತಾರೋ ಇಂತಹವರು" ಎಂದು ಹೇಳಿದ. ಕಲ್ಪನಾ ಆ ಮಹಿಳೆಯನ್ನು ಬಲವಂತವಾಗಿ ಬ್ಯಾಂಕಿನಿಂದ ಹೊರಗೆ ತಳ್ಳಿದಳು. ಅಲ್ಲಿದ್ದ ಎಲ್ಲಾ ಗ್ರಾಹಕರು ಮತ್ತು ಸಿಬ್ಬಂದಿ ಮೌನವಾಗಿ ನೋಡುತ್ತಿದ್ದರು. ಈ ಮಹಿಳೆ ಜಿಲ್ಲೆಯ ಡಿಎಂ ನುಸ್ರತ್ ಅವರ ತಾಯಿ ಹಾಗೂ ಈ ಘಟನೆ ಬ್ಯಾಂಕಿನ ಸಿಸಿಟಿವಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗುತ್ತಿದೆ ಎಂದು ಯಾರಿಗೂ ತಿಳಿದಿರಲಿಲ್ಲ.
ಮನೆಗೆ ಹಿಂದಿರುಗಿದ ಆ ಮಹಿಳೆ ಅಳುತ್ತಾ ತನ್ನ ಮೊದಲು ಡಿಎಂ ನುಸ್ರತ್ಗೆ ಫೋನ್ ಮಾಡಿ ನಡೆದ ಘಟನೆಯನ್ನು ವಿವರಿಸಿದಳು. ಹೇಗೆ ಬ್ಯಾಂಕಿನಲ್ಲಿ ತನ್ನನ್ನು ಅವಮಾನಿಸಲಾಯಿತು, ತನಗೆ ಹೊಡೆದು ಹೊರಗೆ ಹಾಕಲಾಯಿತು ಎಂದು ಹೇಳಿದಳು. ಇದನ್ನು ಕೇಳಿ ನುಸ್ರತ್ ಕೋಪಗೊಂಡಳು. ಅವಳ ಕೋಪ ಯಾವ ಬೆಂಕಿಗಿಂತ ಕಡಿಮೆ ಇರಲಿಲ್ಲ. ಆಕೆ ಅಳುತ್ತಾ ತನ್ನ ತಾಯಿಗೆ, "ಅಮ್ಮ, ನಾಳೆ ನಾನೇ ಬರುತ್ತೇನೆ ಮತ್ತು ನಿನ್ನೊಂದಿಗೆ ಬಂದು ಅದೇ ಬ್ಯಾಂಕಿನಿಂದ ಹಣ ತೆಗೆಯುತ್ತೇನೆ" ಎಂದಳು. ಮರುದಿನ ಬೆಳಗ್ಗೆ ನುಸ್ರತ್ ಒಂದು ಸಾಮಾನ್ಯ ಹತ್ತಿ ಸೀರೆಯನ್ನುಟ್ಟು ತನ್ನ ತಾಯಿಯೊಂದಿಗೆ ಬ್ಯಾಂಕಿಗೆ ಹೋಗಲು ಸಿದ್ಧಳಾದಳು. ತಾಯಿ ಮಗಳು ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಅವರ ಕಣ್ಣುಗಳಲ್ಲಿ ಕಣ್ಣೀರಿತ್ತು. ನುಸ್ರತ್ ತಾಯಿಗೆ ತನ್ನ ಮಗಳ ಬಗ್ಗೆ ಹೆಮ್ಮೆಯಿತ್ತು. ಎಷ್ಟೋ ಕಷ್ಟಪಟ್ಟು ಆಕೆಯನ್ನು ಬೆಳೆಸಿ ಓದಿಸಿ ಇಂದು ಇಷ್ಟು ದೊಡ್ಡ ಹುದ್ದೆಗೆ ತಲುಪಿಸಿದ್ದಳು. ಬೆಳಗ್ಗೆ ಸರಿಯಾಗಿ 11 ಗಂಟೆಗೆ ತಾಯಿ ಮಗಳು ಬ್ಯಾಂಕಿನ ಹೊರಗೆ ತಲುಪಿದರು. ಬ್ಯಾಂಕ್ ಇನ್ನೂ ತೆರೆದಿರಲಿಲ್ಲ. ಆದರೆ ಬ್ಯಾಂಕ್ ತೆರೆಯುವ ಸಮಯ 10 ಗಂಟೆಯಾಗಿತ್ತು. ನುಸ್ರತ್ ಶಾಂತವಾಗಿ ಬಾಗಿಲಿನ ಬಳಿ ಕುಳಿತು ಕಾಯತೊಡಗಿದಳು. ಸ್ವಲ್ಪ ಸಮಯದ ನಂತರ ಬ್ಯಾಂಕ್ ತೆರೆದಾಗ ಅವರಿಬ್ಬರೂ ಒಳಗೆ ಪ್ರವೇಶಿಸಿದರು. ಇಬ್ಬರೂ ಎಷ್ಟು ಸಾಮಾನ್ಯ ಬಟ್ಟೆಯಲ್ಲಿದ್ದರು ಎಂದರೆ ಅಲ್ಲಿದ್ದ ಗ್ರಾಹಕರು ಮತ್ತು ಸಿಬ್ಬಂದಿಯವರನ್ನು ಸಾಮಾನ್ಯ ಹಳ್ಳಿಯ ಮಹಿಳೆ ಮತ್ತು ಯುವತಿ ಎಂದು ತಪ್ಪಾಗಿ ಭಾವಿಸಿದರು. ಈಕೆಯೇ ಜಿಲ್ಲೆಯ ಡಿಎಂ ನುಸ್ರತ್ ಎಂದು ಯಾರೂ ಊಹಿಸಿರಲಿಲ್ಲ.
ನಿಧಾನವಾಗಿ ಅವರು ಕೌಂಟರ್ ಕಡೆಗೆ ಸಾಗಿದರು. ಅಲ್ಲಿ ಅದೇ ಕಲ್ಪನಾ ಕುಳಿತಿದ್ದಳು. ನುಸ್ರತ್ ವಿನಯದಿಂದ, ಮೇಡಂ, ನಮಗೆ ಹಣ ತೆಗೆಯಬೇಕಾಗಿದೆ, ಅಮ್ಮನಿಗೆ ಔಷಧಿ ತರಬೇಕು ಮತ್ತು ಕೆಲವು ಮುಖ್ಯ ಕೆಲಸಗಳಿವೆ. ಇದು ಚೆಕ್, ದಯವಿಟ್ಟು ನೋಡಿ ಎಂದಳು. ಕಲ್ಪನಾ ಇಬ್ಬರನ್ನೂ ತಲೆಯಿಂದ ಕಾಲಿನವರೆಗೆ ನೋಡಿದಳು. ಸೀರೆಯುಟ್ಟ ವೃದ್ಧೆ ಮತ್ತು ಸಾಮಾನ್ಯ ಬಟ್ಟೆಯಲ್ಲಿದ್ದ ಯುವತಿ. ಯಾವುದೇ ರೀತಿಯಲ್ಲೂ ಅವರು ಅಧಿಕಾರಿಗಳಂತೆ ಕಾಣುತ್ತಿರಲಿಲ್ಲ. ಅವರು ವ್ಯಂಗ್ಯವಾಗಿ, ನೀವು ಬಹುಶಃ ತಪ್ಪು ಬ್ಯಾಂಕಿಗೆ ಬಂದಿದ್ದೀರಿ, ಈ ಶಾಖೆ ಹೈ ಪ್ರೊಫೈಲ್ ಗ್ರಾಹಕರೊಂದಿಗೆ ವ್ಯವಹರಿಸುತ್ತದೆ ಎಂದಳು. ನುಸ್ರತ್ ನಗುತ್ತಾ, ಒಮ್ಮೆ ಚೆಕ್ ಮಾಡಿ ನೋಡಿ ಮೇಡಂ, ನಮ್ಮ ಅಕೌಂಟ್ ಇಲ್ಲದಿದ್ದರೆ ನಾವು ಹೊರಟು ಹೋಗುತ್ತೇವೆ ಎಂದಳು. ಇಷ್ಟವಿಲ್ಲದಿದ್ದರೂ ಕಲ್ಪನಾ ಲಕೋಟೆಯನ್ನು ತೆಗೆದುಕೊಂಡು, ಸ್ವಲ್ಪ ಸಮಯ ಹಿಡಿಯುತ್ತದೆ, ಕಾಯುವ ಕುರ್ಚಿಯಲ್ಲಿ ಕುಳಿತುಕೊಳ್ಳಿ ಎಂದಳು.
ನುಸ್ರತ್ ತನ್ನ ತಾಯಿಯ ಕೈ ಹಿಡಿದು ಖಾಲಿ ಕುರ್ಚಿಯಲ್ಲಿ ಕುಳಿತುಕೊಂಡಳು. ಅವಳು ತಾಯಿಗೆ ನೀರು ಕೊಟ್ಟು ತಾನು ಶಾಂತವಾಗಿ ಕುಳಿತಳು. ಬ್ಯಾಂಕಿನಲ್ಲಿದ್ದ ಜನರು ಅವರನ್ನು ನೋಡುತ್ತಿದ್ದರು. ಅಲ್ಲಿ ಸಾಮಾನ್ಯವಾಗಿ ಶ್ರೀಮಂತರು, ವ್ಯಾಪಾರಿಗಳು, ಅಧಿಕಾರಿಗಳು ಮತ್ತು ಪ್ರಭಾವಿ ವ್ಯಕ್ತಿಗಳು ಮಾತ್ರ ಬರುತ್ತಿದ್ದರು. ಆದ್ದರಿಂದ ಸಾಮಾನ್ಯ ಬಟ್ಟೆಯಲ್ಲಿದ್ದ ತಾಯಿ ಮಗಳು ಎಲ್ಲರಿಗೂ ವಿಚಿತ್ರವಾಗಿ ಕಾಣುತ್ತಿದ್ದರು. ಸುತ್ತಲೂ ಪಿಸುಮಾತು ಶುರುವಾಯಿತು. ಯಾವುದೋ ಹಳ್ಳಿಯಿಂದ ಬಂದಿದ್ದಾರೆ, ಬಹುಶಃ ಪಿಂಚಣಿಗಾಗಿ ಬಂದಿರಬಹುದು, ಇಲ್ಲಿ ಅವರ ಖಾತೆಯಲ್ಲೂ ಸಾಧ್ಯವೇ ಇಲ್ಲ ಎಂತೇಳಿ ಮಾತಾಡುತ್ತಿದ್ದರು. ನುಸ್ರತ್ ಎಲ್ಲವನ್ನೂ ಕೇಳಿಸಿಕೊಂಡು ಶಾಂತವಾಗಿದ್ದಳು. ಅವಳ ತಾಯಿ ಸ್ವಲ್ಪ ಅಸಮಾಧಾನಗೊಂಡರೂ ತನ್ನ ಮಗಳ ತಾಳ್ಮೆ ನೋಡಿ ಸಮಾಧಾನ ಮಾಡಿಕೊಂಡಳು. ಸ್ವಲ್ಪ ಸಮಯದ ನಂತರ ನುಸ್ರತ್ ಕಲ್ಪನಾಗೆ, ನೀವು ಬ್ಯುಸಿ ಇದ್ದರೆ ದಯವಿಟ್ಟು ಮ್ಯಾನೇಜರ್ ಅವರನ್ನು ಭೇಟಿ ಮಾಡಲು ವ್ಯವಸ್ಥೆ ಮಾಡಿ, ನನಗೆ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕಿದೆ ಎಂದಳು. ಕಲ್ಪನಾ ಸಿಟ್ಟಿನಿಂದ ಫೋನ್ ಎತ್ತಿ ಮ್ಯಾನೇಜರ್ ಕ್ಯಾಬಿನ್ಗೆ ಕರೆ ಮಾಡಿದಳು. ಸರ್, ಒಬ್ಬ ಮಹಿಳೆ ಬಂದಿದ್ದಾರೆ, ನಿಮ್ಮನ್ನು ಭೇಟಿ ಮಾಡಬೇಕಂತೆ, ನಿಮ್ಮ ಬಳಿ ಕಳುಹಿಸಲೇ ಎಂದು ಕೇಳಿದಳು. ಮ್ಯಾನೇಜರ್ ಕೆಲಸ ಮಾಡುತ್ತಲೇ ಇಣುಕಿ ನೋಡಿದ. ಎದುರಿಗೆ ಸಾಮಾನ್ಯ ಬಟ್ಟೆಯಲ್ಲಿದ್ದ ಮಹಿಳೆ ತನ್ನ ತಾಯಿಯೊಂದಿಗೆ ಕುಳಿತಿದ್ದಳು. ಆಕೆ ಅಧಿಕಾರಿಯಂತೆ ಕಾಣುತ್ತಿರಲಿಲ್ಲ. ಅವನು ತಣ್ಣನೆಯ ಸ್ವರದಲ್ಲಿ, ನನಗೆ ಅನಾವಶ್ಯಕ ಜನರ ಬಳಿ ಮಾತನಾಡಲು ಸಮಯವಿಲ್ಲ, ಕುಳಿತುಕೊಂಡಲು ಹೇಳು ಎಂದ. ಕಲ್ಪನಾ, ನೀವು ಕಾಯುವ ಕುರ್ಚಿಯಲ್ಲಿ ಕುಳಿತುಕೊಳ್ಳಿ ಸರ್, ಸ್ವಲ್ಪ ಹೊತ್ತಿನಲ್ಲಿ ಫ್ರೀಯಾಗುತ್ತಾರೆ ಎಂದಳು. ನುಸ್ರತ್ ಏನು ಹೇಳಲಿಲ್ಲ. ತಾಯಿಯ ಕೈ ಹಿಡಿದು ಶಾಂತವಾಗಿ ಕುಳಿತಳು. ನುಸ್ರತ್ ಇನ್ನೂ ಸಂಪೂರ್ಣವಾಗಿ ಶಾಂತ ಮತ್ತು ಸಂಯಮದಿಂದ ಇದ್ದಳು. ಆದರೆ ತಾಯಿಯ ಆತಂಕ ಮತ್ತು ಜನರ ಪಿಸುಮಾತು ನೋಡಿ ಅವಳು ತಾಯಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದು, ಅಮ್ಮ, ಇವರಿಗೆ ಯಾವುದೇ ಪರಿಣಾಮ ಬೀಳುವಂತೆ ಕಾಣುತ್ತಿಲ್ಲ, ಈಗ ನಾನೇ ಏನಾದರೂ ಮಾಡಬೇಕು ಎಂದಳು.
ಅವಳು ನಿಧಾನವಾಗಿ ಎದ್ದು ಸೀರೆಯ ಸೆರಗನ್ನು ಸರಿಪಡಿಸಿಕೊಂಡು ನೇರವಾಗಿ ಮ್ಯಾನೇಜರ್ ಕ್ಯಾಬಿನ್ ಕಡೆಗೆ ನಡೆದಳು. ಗಾಜಿನ ಹಿಂದಿನಿಂದ ಅವಳನ್ನು ಗಮನಿಸುತ್ತಿದ್ದ ಮ್ಯಾನೇಜರ್ ಗಾಬರಿಗೊಂಡ. ಅವನು ಬೇಗನೆ ಹೊರಗೆ ಬಂದು ನುಸ್ರತ್ನ ದಾರಿಯನ್ನು ತಡೆದು, ಹೇಳಿ, ಏನು ಕೆಲಸ ಎಂದು ಕೇಳಿದ.
ನುಸ್ರತ್ ಆ ಕವರನ್ನು ಮುಂದೆ ಮಾಡಿ, ನನಗೆ ಹಣ ತೆಗೆಯಬೇಕಾಗಿದೆ, ಅಮ್ಮನಿಗೆ ಔಷಧಿ ತರಬೇಕು ಮತ್ತು ಇತರ ಕೆಲಸಗಳಿವೆ, ಇದು ಚೆಕ್ ನೋಡಿ ಎಂದಳು. ಮ್ಯಾನೇಜರ್ ಲಕೋಟೆ ತೆಗೆದುಕೊಳ್ಳದೆ ಸಿಟ್ಟಿನಿಂದ, ಖಾತೆಯಲ್ಲಿ ಹಣವೇ ಇರದಿದ್ರೆ ವಹಿವಾಟು ಹೇಗೆ ನಡೆಯುತ್ತದೆ? ನಿನ್ನನ್ನು ನೋಡಿದಲೇ ನಿನ್ನ ಖಾತೆಯಲ್ಲಿ ಹಣ ಇರುವಂತೆ ಕಾಣುತ್ತಿಲ್ಲ, ಬಂದಿದ್ದಾಳೆ ಹಣ ತೆಗೆಯಲು ಎಂದು ರೇಗಿದ. ನುಸ್ರತ್ ಈಗಲೂ ಶಾಂತ ಸ್ವರದಲ್ಲಿ, ನೀವು ಒಮ್ಮೆ ಚೆಕ್ ಮಾಡಿದ್ರೆ ಉತ್ತಮವಾಗಿರುತ್ತಿತ್ತು, ಹೀಗೆ ಊಹಿಸುವುದು ಸರಿಯಲ್ಲ ಎಂದಳು. ಮ್ಯಾನೇಜರ್ ಈಗ ಜೋರಾಗಿ ನಗತೊಡಗಿದ. ನನಗೆ ಮುಖ ನೋಡಿ ಯಾರ ಬಳಿ ಏನಿದೆ ಎಂದು ತಿಳಿಯುವಷ್ಟು ಅನುಭವವಿದೆ. ಪ್ರತಿದಿನ ನಿನ್ನಂಥವರು ನೂರಾರು ಜನ ಬರುತ್ತಾರೆ. ನಿನ್ನ ಖಾತೆಯಲ್ಲಿ ಏನೂ ಇರಲಿಕ್ಕಿಲ್ಲ. ಹೆಚ್ಚು ಗಲಾಟೆ ಮಾಡಬೇಡ. ನೋಡು, ಎಲ್ಲರೂ ನಿನ್ನನ್ನೇ ನೋಡುತ್ತಿದ್ದಾರೆ. ವಾತಾವರಣ ಹಾಳಾಗುತ್ತಿದೆ. ನೀನು ಈಗಲೇ ಹೋದ್ರೆ ಒಳ್ಳೆಯದು ಎಂದ. ನುಸ್ರತ್ನ ಮುಖ ಈಗಲೂ ಸ್ಥಿರವಾಗಿತ್ತು. ಆದರೆ ಅವಳ ಕಣ್ಣುಗಳಲ್ಲಿ ಒಂದು ಬೇರೆಯೇ ಹೊಳಪು ಕಾಣಿಸಿತು. ಅವಳು ಏನೂ ಹೇಳದೆ ಲಕೋಟೆಯನ್ನು ಮೇಜಿನ ಮೇಲೆ ಇಟ್ಟು ಶಾಂತ ಸ್ವರದಲ್ಲಿ, ಸರಿ, ಹೋಗುತ್ತಿದ್ದೇನೆ, ಆದರೆ ಒಂದು ವಿನಂತಿ. ಈ ಲಕೋಟೆಯಲ್ಲಿರುವ ಮಾಹಿತಿಯನ್ನು ದಯವಿಟ್ಟು ಒಮ್ಮೆ ಓದಿ, ಬಹುಶಃ ನಿಮಗೆ ಉಪಯೋಗಕ್ಕೆ ಬರಬಹುದು ಎಂದು ಹೇಳಿ ತನ್ನ ತಾಯಿಯ ಕೈ ಹಿಡಿದು ಬಾಗಿಲಿನ ಕಡೆಗೆ ನಡೆದಳು. ಆದರೆ ಬಾಗಿಲ ಬಳಿ ನಿಂತು ಆಳವಾದ ನೋಟ ಬೀರಿ, ನಿನ್ನ ಈ ವರ್ತನೆಯ ಪರಿಣಾಮವನ್ನು ನೀನು ಅನುಭವಿಸಬೇಕಾಗುತ್ತದೆ, ಕಾಲವೇ ಎಲ್ಲವನ್ನೂ ತಿಳಿಸುತ್ತದೆ ಎಂದಳು. ಈ ಮಾತಿನಿಂದ ಇಡೀ ಬ್ಯಾಂಕ್ ಒಂದು ಕ್ಷಣ ಸ್ತಬ್ಧವಾಯಿತು. ಯಾವುದೇ ಶಬ್ದವಿಲ್ಲ, ಕೋಪವಿಲ್ಲ. ಅದು ಬಿರುಗಾಳಿಗಿಂತ ಕಡಿಮೆ ಇರಲಿಲ್ಲ. ಮ್ಯಾನೇಜರ್ ಒಂದು ಕ್ಷಣ ನಿಂತು ನಂತರ ನಗುತ್ತಾ, ಮುಪ್ಪಿನಲ್ಲಿ ಜನರು ಏನಾದ್ರೂ ಹೇಳುತ್ತಾರೆ, ಬಿಡು ಎಂದು ತನ್ನ ಕುರ್ಚಿಗೆ ಹಿಂದಿರುಗಿದ. ಅವನ ಮುಂದೆ ಅದೇ ಕವರ್ ಓದದೆ ಬಿದ್ದಿತ್ತು. ಆ ಕವರ್ನಲ್ಲಿ ತನ್ನ ಜಗತ್ತನ್ನೇ ತಲೆಕೆಳಗು ಮಾಡುವ ಸತ್ಯ ಅಡಗಿದೆ ಎಂದು ಅವನಿಗೆ ತಿಳಿದಿರಲಿಲ್ಲ.
ಮರುದಿನ ಬ್ಯಾಂಕಿನ ಹಳೆಯ ದಿನಚರಿ ಶುರುವಾಯಿತು. ಗುಮಾಸ್ತರು ತಮ್ಮ ಕೆಲಸದಲ್ಲಿ, ಕ್ಯಾಷಿಯರ್ ಎಣಿಕೆಯಲ್ಲಿ ಮತ್ತು ಮ್ಯಾನೇಜರ್ ತನ್ನ ಹಳೆಯ ಅಹಂಕಾರದಲ್ಲಿ ಮುಳುಗಿದ್ದ. ಆದರೆ ಈ ಬಾರಿ ಒಂದು ವ್ಯತ್ಯಾಸವಿತ್ತು. ಹಿಂದಿನ ದಿನ ಅವಮಾನದ ಎಲ್ಲಾ ಎಲ್ಲೆಗಳನ್ನು ಮೀರಿದ್ದ ಅದೇ ವೃದ್ಧೆ ಮತ್ತೆ ಅದೇ ಬ್ಯಾಂಕಿಗೆ ಬಂದಳು. ಆದರೆ ಈ ಬಾರಿ ಆಕೆ ಒಬ್ಬಳೇ ಇರಲಿಲ್ಲ. ತನ್ನ ಮಗಳು ಹಾಗೂ ಅವಳೊಂದಿಗೆ ಸೂಟ್ ಬೂಟ್ ಧರಿಸಿ ಹೊಳೆಯುತ್ತಿದ್ದ ಒಬ್ಬ ಚುರುಕಾದ ಅಧಿಕಾರಿ ಇದ್ದ. ಅವನ ಕೈಯಲ್ಲಿ ಹೊಳೆಯುವ ಬ್ರೀಫ್ ಕೇಸ್ ಇತ್ತು. ಅವರ ಪ್ರವೇಶದೊಂದಿಗೆ ಇಡೀ ಬ್ಯಾಂಕ್ ಅವರತ್ತಲೇ ನೋಡತೊಡಗಿತು. ಅವರು ಯಾರಿಗೂ ಏನೂ ಹೇಳದೆ ನೇರವಾಗಿ ಮ್ಯಾನೇಜರ್ ಕ್ಯಾಬಿನ್ ಕಡೆಗೆ ನಡೆದರು. ಮ್ಯಾನೇಜರ್ಗೆ ಮೊದಲು ಅವರನ್ನು ಗುರುತಿಸಲಾಗಲಿಲ್ಲ. ಆದರೆ ಅವರು ಹತ್ತಿರ ಬಂದಂತೆ ತಾಯಿ ಮಗಳ ಮುಖ ಸ್ಪಷ್ಟವಾಯಿತು. ನಿನ್ನೆ ತಾನು ಕಡತವನ್ನು ಹಿಂದಿರುಗಿಸಿದ್ದ, ಯಾರ ಸೀರೆಯನ್ನು ನೋಡಿ ನಕ್ಕಿದ್ದ, ಯಾರಿಗೆ ನಿನ್ನಂತಹ ಗ್ರಾಹಕರು ನಮಗೆ ಬೇಡ ಎಂದಿದ್ದ, ಯಾರನ್ನು ಹೊರಗೆ ಹಾಕಿದ್ದನೋ ಅದೇ ಮಹಿಳೆ. ಈಗ ಅವನ ಮುಖದಲ್ಲಿ ಭಯದ ನೆರಳು ಮೂಡಿತು. ಗಾಬರಿಯಿಂದ ಅವನು ತಾನೇ ಕ್ಯಾಬಿನ್ನಿಂದ ಹೊರಗೆ ಬಂದ. ಮಹಿಳೆಯ ಮುಖದಲ್ಲಿ ಈಗ ಆತ್ಮವಿಶ್ವಾಸ ಮತ್ತು ಗಾಂಭೀರ್ಯದ ಹೊಳಪಿತ್ತು. ಅವಳು ನಿಲ್ಲದೆ ನೇರವಾಗಿ ಮ್ಯಾನೇಜರ್ ಮುಂದೆ ನಿಂತು ಕಟು ಸ್ವರದಲ್ಲಿ, ಮ್ಯಾನೇಜರ್ ಸಾಹೇಬರೇ, ನಿನ್ನೆಯೇ ಹೇಳಿದ್ದೆ, ನಿಮ್ಮ ವರ್ತನೆಯ ಪರಿಣಾಮವನ್ನು ನೀವು ಅನುಭವಿಸಬೇಕಾಗುತ್ತದೆ ಎಂದು. ನೀವು ಕೇವಲ ನನ್ನನ್ನಲ್ಲ, ನನ್ನಂತಹ ಸಾವಿರಾರು ಸಾಮಾನ್ಯ ನಾಗರಿಕರನ್ನು ತುಚ್ಛವಾಗಿ ಕಾಣಲು ಪ್ರಯತ್ನಿಸಿದ್ದೀರಿ. ಈಗ ಶಿಕ್ಷೆ ಅನುಭವಿಸುವ ಸಮಯ ಬಂದಿದೆ ಎಂದಳು.
ಮ್ಯಾನೇಜರ್ ಸ್ತಬ್ಧನಾಗಿ, ನೀವು ಯಾರು ನನಗೆ ಶಿಕ್ಷೆ ಕೊಡಲು? ಇದು ನಿಮ್ಮ ಮನೆಯಲ್ಲ, ಇದು ಬ್ಯಾಂಕ್. ಇಲ್ಲಿ ನೀವು ನನ್ನನ್ನು ಏನು ಮಾಡಲು ಸಾಧ್ಯ ಎಂದು ಕೇಳಿದ. ಮಹಿಳೆ ಅವನ ಮಾತನ್ನು ಮಧ್ಯದಲ್ಲೇ ತಡೆದು, ನನ್ನ ಹೆಸರು ನುಸ್ರತ್ ಅಂತೇಳಿ. ನಾನು ಈ ಜಿಲ್ಲೆಯ ಆಡಳಿತಾಧಿಕಾರಿ. ಅಷ್ಟೇ ಅಲ್ಲ, ಈ ಬ್ಯಾಂಕಿನ 8% ಷೇರುದಾರಳು ಕೂಡ. ನನ್ನ ತಾಯಿ ಇವರೊಂದಿಗೆ ನೀವು ಮತ್ತು ನಿಮ್ಮ ಸಿಬ್ಬಂದಿ ಅತ್ಯಂತ ಅವಮಾನಕರವಾಗಿ ವರ್ತಿಸಿದ್ದೀರಿ ಎಂದಳು. ಒಂದು ಕ್ಷಣಕ್ಕೆ ಇಡೀ ಬ್ಯಾಂಕಿನಲ್ಲಿ ಸ್ತಬ್ಧತೆ ಆವರಿಸಿತು. ಎಲ್ಲಾ ಸಿಬ್ಬಂದಿ, ಗ್ರಾಹಕರು, ಬಾಗಿಲ ಬಳಿ ನಿಂತಿದ್ದ ಸೆಕ್ಯೂರಿಟಿ ಗಾರ್ಡ್ ಕೂಡ ಆಶ್ಚರ್ಯಚಕಿತರಾದರು. ಮ್ಯಾನೇಜರ್ನ ಮುಖದ ಬಣ್ಣ ಬದಲಾಯಿತು. ಅವನು ಏನಾದರೂ ಹೇಳುವ ಮುನ್ನವೇ ನುಸ್ರತ್ ಮತ್ತೆ ಮಾತನಾಡಿದಳು. ನಿನ್ನನ್ನು ತಕ್ಷಣ ಬ್ಯಾಂಕ್ ಮ್ಯಾನೇಜರ್ ಹುದ್ದೆಯಿಂದ ತೆಗೆದುಹಾಕಲಾಗುತ್ತಿದೆ. ಈಗ ನಿನ್ನನ್ನು ಫೀಲ್ಡ್ಗೆ ವರ್ಗಾಯಿಸಲಾಗುವುದು. ಅಲ್ಲಿ ನೀನು ಪ್ರತಿದಿನ ಸಾಮಾನ್ಯ ಜನರನ್ನು ಭೇಟಿಯಾಗಿ ವರದಿ ಮಾಡಬೇಕು ಎಂದಳು.
ನುಸ್ರತ್ ಬ್ರೀಫ್ಕೇಸ್ ತೆರೆದು ಎರಡು ದಾಖಲೆಗಳನ್ನು ಮುಂದೆ ಇಟ್ಟಳು. ಮೊದಲನೆಯದು ಮ್ಯಾನೇಜರ್ನ ವರ್ಗಾವಣೆ ಆದೇಶ, ಎರಡನೆಯದು ನೋಟಿಸ್. ಅದರಲ್ಲಿ ಅವನ ವರ್ತನೆ ಬ್ಯಾಂಕಿನ ನೀತಿಗೆ ವಿರುದ್ಧವಾಗಿದೆ ಎಂದು ಬರೆಯಲಾಗಿತ್ತು. ಮ್ಯಾನೇಜರ್ ಬೆವರಿನಿಂದ ನೆನೆದು ಹೋಗಿದ್ದ. ಆತ ನಡುಗುವ ಸ್ವರದಲ್ಲಿ, ಮೇಡಂ, ನನ್ನಿಂದ ದೊಡ್ಡ ತಪ್ಪಾಗಿದೆ. ನಾನು ನಾಚಿಕೆ ಪಡುತ್ತೇನೆ. ನಿನ್ನೆಯ ಘಟನೆಗೆ ಹೃದಯಪೂರ್ವಕವಾಗಿ ಕ್ಷಮೆ ಕೇಳುತ್ತೇನೆ ಎಂದ. ನುಸ್ರತ್ನ ದೃಷ್ಟಿ ಇನ್ನೂ ಸ್ಥಿರವಾಗಿತ್ತು. ಆದರೆ ಅವಳ ಧ್ವನಿಯಲ್ಲಿ ಒಬ್ಬ ನಿಜವಾದ ಅಧಿಕಾರಿಯ ಗುರುತಾದ ನ್ಯಾಯದ ತೀಕ್ಷ್ಣತೆ ಇತ್ತು. ಯಾವ ತಪ್ಪಿಗೆ ಕ್ಷಮೆ ಕೇಳುತ್ತಿದ್ದೀಯಾ? ಕೇವಲ ನನ್ನನ್ನು ಅವಮಾನಿಸಿದಕ್ಕೋ ಅಥವಾ ಸಾಮಾನ್ಯ ಬಟ್ಟೆಯಲ್ಲಿ ಬರುವ ಎಲ್ಲಾ ಗ್ರಾಹಕರನ್ನು ಅವಮಾನಿಸಿದಕ್ಕೋ? ನಿನ್ನ ಕಣ್ಣಿಗೆ ಅವರ ಉಡುಪು ಮಾತ್ರ ಕಾಣಿಸುತ್ತದೆ. ನೀನು ಎಂದಾದರೂ ಬ್ಯಾಂಕಿನ ಮಾರ್ಗಸೂಚಿಗಳನ್ನು ಓದಿದ್ದೀಯಾ? ಅದರಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಪ್ರತಿಯೊಬ್ಬ ಗ್ರಾಹಕನೂ ಸಮಾನ, ಬಡವ ಶ್ರೀಮಂತ ಎಂಬ ಭೇದವಿಲ್ಲ ಮತ್ತು ತಾರತಮ್ಯ ಮಾಡುವ ಸಿಬ್ಬಂದಿಯ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದಳು. ಒಂದು ಕ್ಷಣ ನಿಂತು ನುಸ್ರತ್ ಕಠೋರ ಸ್ವರದಲ್ಲಿ, ಬೇಕಿದ್ರೆ ಇಂದು ನಿನ್ನನ್ನು ಅಮಾನತು ಮಾಡಬಹುದಿತ್ತು. ಆದರೆ ನೀನು ಬದಲಾಗಲು ಒಂದು ಅವಕಾಶ ನೀಡುತ್ತಿದ್ದೇನೆ. ಇದೇ ಮುಂದುವರೆದರೆ ಮುಂದಿನ ಬಾರಿ ನಿನ್ನ ಹೆಸರಲ್ಲ, ನಿನ್ನ ಅಸ್ತಿತ್ವವನ್ನೇ ಅಳಿಸಿ ಹಾಕಲಾಗುವುದು ಎಂದಳು. ನಂತರ ಅವಳು ಬ್ಯಾಂಕಿನ ಸೆಕ್ಯೂರಿಟಿ ಗಾರ್ಡ್ ಕಲ್ಪನಾಳನ್ನು ಕರೆದಳು. ಕಲ್ಪನಾ ಹೆದರುತ್ತಾ ಮುಂದೆ ಬಂದಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಇತ್ತು. ನಡುಗುವ ಕೈಗಳಿಂದ, ಮೇಡಂ, ನನ್ನನ್ನು ಕ್ಷಮಿಸಿ. ನನ್ನಿಂದ ದೊಡ್ಡ ತಪ್ಪಾಗಿದೆ. ಇನ್ನು ಮುಂದೆ ಯಾರನ್ನೂ ಹೀಗೆ ಅಳೆಯುವುದಿಲ್ಲ ಎಂದಳು. ನುಸ್ರತ್ ಅವಳತ್ತ ನೋಡಿ, ಯಾರನ್ನೂ ಅವರ ಬಟ್ಟೆಗಳಿಂದ ಕೀಳಾಗಿ ಕಾಣಬೇಡ. ಇಂದು ಕಲಿತ ಪಾಠವನ್ನು ಜೀವನ ಪೂರ್ತಿ ನೆನಪಿನಲ್ಲಿಟ್ಟುಕೋ ಎಂದಳು. ಇಡೀ ಬ್ಯಾಂಕ್ ಸಿಬ್ಬಂದಿ ತಲೆಬಾಗಿ ನಿಂತಿದ್ದರು. ನುಸ್ರತ್ ಎಲ್ಲರತ್ತ ನೋಡಿ, ಮನುಷ್ಯ ಎಷ್ಟು ದೊಡ್ಡವನು ಎಂಬುವುದು ಅವನ ನಡಿಗೆಯಿಂದಲ್ಲ, ಆಲೋಚನೆಯಿಂದ ನಿರ್ಧಾರವಾಗುತ್ತದೆ. ಮಾನವೀಯತೆಯನ್ನು ಅರ್ಥ ಮಾಡಿಕೊಳ್ಳುವವನೇ ನಿಜವಾದ ಅಧಿಕಾರಿ ಎಂದಳು. ಇಷ್ಟು ಹೇಳಿ ನುಸ್ರತ್ ತನ್ನ ತಾಯಿಯೊಂದಿಗೆ ಬ್ಯಾಂಕಿನಿಂದ ಹೊರನಡೆದಳು.
ಬ್ಯಾಂಕಿನಲ್ಲಿ ಕೆಲವು ಕ್ಷಣಗಳ ಕಾಲ ಗಾಢ ಮೌನ ಆವರಿಸಿತು. ನಂತರ ಒಬ್ಬರನ್ನೊಬ್ಬರು ನೋಡತೊಡಗಿದರು. ಪ್ರತಿಯೊಬ್ಬರ ಆಲೋಚನೆಯೂ ಬದಲಾಗಿತ್ತು. ಆ ದಿನದ ನಂತರ ಬ್ಯಾಂಕಿನ ವಾತಾವರಣ ಸಂಪೂರ್ಣವಾಗಿ ಬದಲಾಯಿತು. ಈಗ ಪ್ರತಿಯೊಬ್ಬ ಗ್ರಾಹಕನನ್ನು ಗೌರವದಿಂದ ನೋಡಲಾಗುತ್ತಿತ್ತು. ಹಳೆ ಸೀರೆ ನೋಡಿಯೂ ಅವರನ್ನು ಬಡವರೆನ್ನದೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಒಂದು ಮಾತು ನೆಲೆಸಿತ್ತು: ಯಾವತ್ತೂ ಸಾಮಾನ್ಯ ಮನುಷ್ಯನನ್ನು ತುಚ್ಛವಾಗಿ ಕಾಣಬಾರದು. ಬಹುಶಃ ಮುಂದಿನ ಬಾರಿ ಅವನೇ ನಿನ್ನ ಮುಂದೆ ವಿಶೇಷ ವ್ಯಕ್ತಿಯಾಗಿ ನಿಲ್ಲಬಹುದು.
ಫ್ರೆಂಡ್ಸ್, ಈ ಕಥೆಯಿಂದ ನಮ್ಮ ದೇಶದಲ್ಲಿ ಜನರು ಹೆಚ್ಚಾಗಿ ಇತರರ ಬಟ್ಟೆ, ಪರಿಸ್ಥಿತಿ ಅಥವಾ ಸ್ಥಾನಮಾನದಿಂದ ಅಳೆಯುತ್ತಾರೆ. ಆದರೆ ಈ ಕತೆ ಕಲಿಸುವುದೇನೆಂದರೆ ಯಾರನ್ನೂ ಅವರ ಸರಳತೆಗಾಗಿ ಕೀಳಾಗಿ ಕಾಣಬಾರದು. ಬಹುಶಃ ಆ ವ್ಯಕ್ತಿ ನಿಮಗಿಂತ ಉನ್ನತ ಸ್ಥಾನದಲ್ಲಿರಬಹುದು ಅಥವಾ ನಿಮಗಿಂತ ಹೆಚ್ಚು ಗೌರವಕ್ಕೆ ಅರ್ಹನಾಗಿರಬಹುದು. ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನ ಗೌರವ ನೀಡಬೇಕು, ಅವನು ಬಡವನಾಗಿರಲಿ ಅಥವಾ ಶ್ರೀಮಂತನಾಗಿರಲಿ. ಮಾನವೀಯತೆಯಿಂದ ವರ್ತಿಸುವುದೇ ನಿಜವಾದ ಮಾನವೀಯತೆ. ಇದೇ ನಮ್ಮ ಸಂಸ್ಕೃತಿ, ಇದೇ ನಮ್ಮ ಹೆಮ್ಮೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆನ್ ಮಾಡಿ. ವಂದನೆಗಳು.